ಆಕಸ್ಮಿತವಾಗಿ ಕೋಲಾರ ಜಿಲ್ಲೆಯಲ್ಲಿ ಕೂಡ ಏನೆಲ್ಲ ಪಾಕಿಸ್ತಾನದಿಂದ ದಾಳಿ ಆದರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ದಾಳಿ ಆದರೂ ಕೂಡ ನೀವೆಲ್ಲರೂ ಸಿದ್ಧರಾಗಬೇಕು ಸೈನಿಕರು ಯಾವ ರೀತಿಯಲ್ಲಿ ಇರ್ತಾರೋ ಆ ರೀತಿಯಲ್ಲಿ ನಮ್ಮೆಲ್ಲ ಜನಾಂಗದವರು ಸಿದ್ಧ ಆಗಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ ನಮ್ಮ ಸಿಂಧೂರನ್ನು ಕಸಿಕೊಂಡಿರುವಂತಹ ಉಗ್ರ ಗ್ರಾಮಗಳಿಗೆ ಪಾಕಿಸ್ತಾನಗೆ ತಕ್ಕ ಪಾಠವನ್ನು ಕಲಿಸಬೇಕೆಂದೇಳಿ ನಿನ್ನೆ ತಗೊಂಡಿದ್ದಂತಹ ತೀರ್ಮಾನದ ಪ್ರಕಾರ ಇವತ್ತು ನುಕ್ಕಿ ಹೊಡೆಯಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದ ಇವತ್ತು ನಮ್ಮ ಇವತ್ತು ನಮ್ಮ ಸೈನಿಕರು ಮಾಡಿದ್ದಾರೆ ಬಹುಶಃ ಅಮಿತ್ ಶಾ ಅವರು ಗೃಹ ಮಂತ್ರಿಗಳು ಹೇಳ್ತಾ ಇದ್ರು ನಾವು ಇದ್ದಂತ ಉಗ್ರಗಾಮಿಗಳನ್ನ ಖಂಡಿತವಾಗಿ ನುಗ್ಗಿ ಹುಡುಕಿ ಹುಡುಕಿ ಕೊಲ್ಲುತ್ತೇವೆ ಅನ್ನ ಮಾತು ಗೃಹ ಮಂತ್ರಿಗಳು ಹೇಳಿದ್ರು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಜನ ಶಪಥವನ್ನು ಮಾಡಿದ್ರು ನಮ್ಮ ಇಪ್ಪತ್ತೇಳು ಮಂದಿ ಮಹಿಳೆಯರನ್ನ ಏನು ನಮ್ಮ ಸಿಂಧೂರವನ್ನ ಕಸ್ಕೊಂಡಿದಾರ ಆ ಪ್ರತಿ ಭೂಮಿ ಮೇಲೆ ಇರಲಾರದಂತ ಮಾಡ್ತೀವಿ ಅಂದರೆ ಶಪಥವನ್ನು ತೊಟ್ಟಿದ್ರು ಪ್ರಧಾನಮಂತ್ರಿಗಳು ನಮ್ಮ ಸಿಂಧೂರವನ್ನು ಎಲ್ಲ ಉಗ್ರಗಾಮಿಗಳಿಗೆ ಹತ್ತಿರ ಇಪ್ಪತ್ತಾರು ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೂ ಹೆಚ್ಚು ಮಂದಿ ಉಗ್ರಗಾಮಿಗಳನ್ನು ಕೊಲ್ಲಂತ ಕೆಲಸ ಭಾರತದ ಸೈನ್ಯ ಮಾಡಿದೆ ಭಾರತದ ಸೈನ್ಯ ಮಾಡಿದೆ ಅದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೂ ಮಾಡ್ತಾ ಇದ್ದೀನಿ ಭಾರತ ಬಂದಂತ ಉಗ್ರಗಾಮಿಗಳು ಯಾರನ್ನ ಕೇಳಿದ್ರ ನಿನ್ನ ಯಾವ ಜಾತಿ ನಿನ್ನ ಲಿಂಗ ಆಯ್ತಾ ನಿನ್ನ ಬ್ಯಾಡ್ರ ಹರಿಜನ್ರ ನಿನ್ ಗಿರಿಜನ್ರ ಗೌಡ್ರ ಅಂತ ಕೇಳಿದ್ರ ಕೇಳಿದ್ದು ಒಂದೇ ಒಂದು ಹಿಂದೂ ಆ ಒಂದು ಹಿಂದೂ ಆ ಮುಸಲ್ಮಾನ ಅಂತ ಕೇಳಿದ್ರು ಹಿಂದೂ ಅಂದ್ರೆ ಕೊಲ್ಲಿದ್ರು ಮುಸಲ್ಮಾನ್ ಅಂದ್ರೆ ಬಿಟ್ಕೊಟ್ರು ಹಿಂದೂ ಅಂದ್ರೆ ಕಲಾ ಮೋದ್ರಿ ಅಂತ ಹೇಳಿದ್ರು ಕಲಾ ಮೋದಕ್ಕೆ ಆಗಲ್ಲ ಅಂದ್ರೆ ಅವ್ನ ಕೊಲ್ಲ ಕೆಲಸ ಮಾಡಿದ್ರು ಪಾಕಿಸ್ತಾನ ಇವತ್ತು ಎಷ್ಟು ಸಣ್ಣ ರಾಷ್ಟ್ರ ಇವತ್ತು ಸಣ್ಣ ದೇಶ ಅದು ಆ ಸಣ್ಣ ದೇಶದ ಮೇಲೆ ಸುಮಾರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಗೆದ್ದಿದೆ ಭಾರತ ಗೆದ್ದಿದೆ ದೇಶದ ಪ್ರಧಾನ ಪ್ರಧಾನಮಂತ್ರಿಗಳಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ದಂತ ಟೈಮಲ್ಲಿ ಏನು ನಮ್ಮ ಭಾರತ ದೇಶ ಕಿರೀಟ ಸಿಂಧೂ ನದಿ ಕುರಿತ ಜಮ್ಮು ಕಾಶ್ಮೀರದಲ್ಲಿ ಆಕುಪೇಯದಂತ ಪ್ರದೇಶವನ್ನು ಕಾರ್ಗಿಲ್ ಯುದ್ಧದಲ್ಲಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶವನ್ನು ಗೆಲ್ಲಿಸಂತ ಕೆಲಸ ಮಾಡಿದಾರ ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತೇನೆ ಮುಂದಿನ ದಿನಗಳಲ್ಲಿ ಭಾರತ ಎಲ್ಲ ಕೂಡ ಒಂದಾಗಬೇಕಾಗಿದೆ ಬಹುಶಃ ಬೇರೆ ಬೇರೆ ರಾಷ್ಟ್ರಗಳ ನಂಬಿಕೆ ಇಲ್ಲ ಅಮೆರಿಕ ಸಪೋರ್ಟ್ ಮಾಡುತ್ತೆ ಗೊತ್ತಿಲ್ಲ ನನಗೆ ಬೇರೆ ಬೇರೆ ಚೀನಾದವರು ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ ಇವತ್ತು ಯಾರೇ ಸಪೋರ್ಟ್ ಮಾಡಲಿ ಸಪೋರ್ಟ್ ಮಾಡಲಿ ಹೋದ್ರೂ ಕೂಡ ನಮ್ಮ ಭಾರತದಲ್ಲಿದ್ದಂತ ಪ್ರತೊಬ್ಬ ವ್ಯಕ್ತಿ ಸೈನಿಕ ಆಗಬೇಕು ಸೈನಿಕ ಆಗಬೇಕು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಾಲ್ಕು ಮಕ್ಕಳಿದ್ರೆ ಒಬ್ಬ ಮಕ್ಕಳು ಒಬ್ಬ ಮಗನನ್ನು ಪೊಲೀಸ್ ಅಧಿಕಾರಿಯನ್ನಾಗಿ ಮಾಡ್ತಾರ ಇಲ್ಲಿದ್ರೆ ಒಬ್ಬ ಸೈನಿಕನಾಗಿ ಮಾಡ್ತಾರ ನಿಮ್ಮ ಮುಂಬರುವ ಉಳಿಬೇಕಾದ್ರೆ ಇಬ್ಬರು ಮಕ್ಕಳಿರ್ಲಿ ಮೂವರು ಮಕ್ಕಳಿರ್ಲಿ ನಾಲ್ಕು ಮಕ್ಕಳಿಲ್ರಿ ನಮ್ ಎಲ್ಲಾರು ದೇಶ ಮುಖ್ಯ ಆಗುತ್ತೆ ನಿಮ್ಮ ಮಕ್ಕಳು ಎಷ್ಟೇ ಮಂದಿ ಆದ್ರೆ ಒಬ್ಬರನ್ನ ಪೊಲೀಸ್ ಮಾಡ್ರಿ ಇಲ್ಲಿದ್ರೆ ಒಬ್ಬರು ಸೈನಿಕನಾಗಿ ಮಾಡ್ರಿ ಅಂತ ವಿನಂತಿ ಮಾಡ್ಕೊಂತೀವಿ ಮಾಡ್ರಿ ದೇಶ ಉಳಿದ್ರೆ ನಾವು ಉಳಿತು ಅದಕ್ಕೋಸ್ಕರವಾಗಿ ಮುಂಬರುವ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಇಲ್ಲಿ ಕೂಡ ಸೈರನ್ ಆಗಬಹುದು ಅನ್ನೋ ಸೂಕ್ಷ್ಮತೆಯನ್ನು ನಮಗೆ ಕೊಟ್ಟಾರ ನಮ್ಮ ಬೆಂಗಳೂರು ಭಾಗದಲ್ಲಿ ಸುಮಾರು ಕರ್ನಾಟಕದಲ್ಲಿ ಹತ್ತತ್ರ ಮೂವತ್ತೆರಡು ಕಡೆ ಸೈರನ್ ಆಗಬಹುದು ಅಂತ ಹೇಳಿ ನಮಗೆ ಗೊತ್ತಿಲ್ಲ ನಾಳೆ ಏನಾಗುತ್ತೆ ಅಂತೇಳಿ ನಿನ್ನೆ ರಾತ್ರಿ ಅಂತ ನಮ್ಮ ಸೈರ ಪಡೆಯೆಲ್ಲ ನುಗ್ಗಿ ಪಾಕಿಸ್ತಾನದಲ್ಲಿ ಸುಮಾರಾಗಿ ಹತ್ತತ್ರ ಇಪ್ಪತ್ತಾರು ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೂ ಹೆಚ್ಚು ಮಂದಿ ಉಗ್ರ ಕೂಡ ಮಾಡಬಹುದು ಅದಕ್ಕೋಸ್ಕರವಾಗಿ ತಾವು ತಯಾರಾಗಿರ್ಬೇಕು ಹೇಳ್ತಾ ತಯಾರಾಗಿರ್ಬೇಕು ಆಕಸ್ಮಿತವಾಗಿ ಕೋಲಾರ ಜಿಲ್ಲೆಯಲ್ಲಿ ಕೂಡ ಏನೆಲ್ಲ ಪಾಕಿಸ್ತಾನದಿಂದ ದಾಳಿ ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ದಾಳಿ ಆದ್ರೂ ಕೂಡ ನೀವೆಲ್ಲರೂ ಸಿದ್ಧರಾಗಬೇಕು ಸೈನಿಕರು ಯಾವ ರೀತಿಯಲ್ಲಿ ಇರ್ತಾರೋ ಆ ರೀತಿಯಲ್ಲಿ ನಮ್ಮೆಲ್ಲಾ ಆಗಬೇಕು ಆಗ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಂತಿ ಮಾಡ್ಕೊಂತೀನಿ ದೇಶಕ್ಕಿಂತ ಯಾವುದು ದೊಡ್ಡದಿಲ್ಲ ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ ಪಕ್ಷ ಮುಖ್ಯ ಅಲ್ಲ ನಮ್ಮೆಲ್ಲರಿಗೆ ಮುಖ್ಯ ದೇಶ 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 ದೇಶದ ಅರ್ಥ ಮಾಡ್ಕೋಬೇಕು ದೇಶ ಉಳಿದ್ರೆ ನಾವೆಲ್ಲರೂ ಉಳಿತೀವಿ ಅದಕ್ಕೋಸ್ಕರ ಪ್ರಧಾನಮಂತ್ರಿಗಳು ಏನೇ ನಿರ್ಧಾರವನ್ನು ತಗೊಂಡ್ರಿ ಕೂಡ ನೀವೆಲ್ಲಾರಗು ಕೈ ಎತ್ತಿ ಹೇಳಬೇಕು ಪ್ರಧಾನಮಂತ್ರಿ ಏನೇ ನಿಲ್ತಾ ತಗೊಂಡ್ರಿ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ನಾವು ನಿಲ್ತಿಲ್ಲ ಅನ್ನೋ ಎಲ್ಲಾರ್ಗು ಕೈ ಎತ್ತಿ ಹೇಳ್ರಿ ಬೋಲೋ ಭಾರತ್ ಮಾತಾಕಿ ಬೋಲೋ ಭಾರತ್ ಮಾತಾಕಿ ನರೇಂದ್ರ ಮೋದಿಜಿ ಅವ್ರಿಗೆ ನರೇಂದ್ರ ಮೋದಿಜಿ ಅವ್ರಿಗೆ ನಮ್ಮ ವಿಜಯಂತ್ ಅವ್ರಿಗೆ